ನೆಕ್ಸ್ಟ್ ನೀವು ಬರೀವ್ರಿ, ಟಚ್ ಮಾಡಬಾರ್ದು. ಈಗ ಈಕ್ವಲ್ ಬರ್ತಾ ಐತಾ? ಈಕ್ವಲ್ ಬರ್ತಾ ಐತೆ ಈಗ. ಹಾಗಾದ್ರೆ ಎಷ್ಟು ಹಾಕಿದ್ಯಪ್ಪ ಈಗ? ಹಾ, ಸಿಕ್ಸ್ ಹಾಕಿದ್ಯಾ? ನಿನಗೆ ಸಿಕ್ಸೇ ಹಾಕ್ಬೇಕು ಅಂತ ಗೊತ್ತಿಲ್ಲ ತಾನೆ? ನೀನು ಒಂದು ಎರಡು ಹಾಕಿ ಚೆಕ್ ಮಾಡ್ಕೊಂತ ಹೋದೆ ತಾನೆ? ಸಿಕ್ಸ್ ಅಂತ ಮುಂಚೆನೆ ಗೊತ್ತಿದ್ದ ಸಿಕ್ಸೇ ಹಾಕ್ಬೇಕು ಅಂತ, ಒಂದು ಎಕ್ಸ್ಟ್ರಾನು ಹಾಕಿದೆ ತಾನೆ? ಆಮೇಲೆ ಏನು ಮಾಡ್ಕೊಂಡೆ, ಜಾಸ್ತಿ ಆಯ್ತು ಅಂತ ತೆಗ್ದೆ. ಸಿಕ್ಸೇ ಹಾಕ್ಬೇಕು ಅಂತ ಗೊತ್ತಿರ್ಲಿಲ್ಲ, ಸುಮ್ಮನೆ ಹಾಕೊಂತ ಹೋದೆ, ಆಮೇಲೆ ತೆಗ್ದೆ. ಎಷ್ಟಿದೆ ನೋಡಿ ಈ ಕಡೆ?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳವೆ.
ಏಳು ಐತೆ ಹಂಗಾರೆ. ನೀನು
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸ ಇಲ್ಲೂ ಏಳೇ ನಂಗವೆ.
ಅಲ್ಲೆಷ್ಟಿದೆ?
ಎರಡು ಮೂರು
ಇಲ್ಲ, ಸೆವೆನ್ ಇದೆ ಎಲ್ಲೋ. ಸೆವೆನ್ ಸೆವೆನ್ ಈಕ್ವಲ್ ಇದೆಯಾ? ಸೆವೆನ್ ಇದೆ. ಇಲ್ಲಿ ಎಷ್ಟಿದೆ? ಸೆವೆನ್ ಇದೆ. ಮುಂಚೆ ಗೊತ್ತಿತ್ತು ಇಷ್ಟೇ ಹಾಕ್ಬೇಕು ಅಂತ. ಏನ್ ಮಾಡ್ತಾ ಹೋದ ಅವನು? ಚೆಕ್ ಮಾಡ್ತಾ ಹೋದ, ಕರೆಕ್ಟಾ? ಈ ರೀತಿ ಚೆಕ್ ಮಾಡ್ತಾ ಹೋದ. ಇಲ್ಲಿ ಎಷ್ಟಿತ್ತು ಅಂತ ಗೊತ್ತಿರ್ಲಿಲ್ಲ. ನೀವೇನ್ ಮಾಡ್ತಾ ಹೋದ್ರಿ? ಒಂದ್ಸಲಿ ಒನ್ ಹಾಕ್ತೆ, ಬರ್ಲಿಲ್ಲ. ಟೂ ಹಾಕ್ತೆ, ಬರ್ಲಿಲ್ಲ. ತ್ರೀ ಹಾಕ್ತೆ, ಫೋರ್ ಹಾಕ್ತೆ, ಫೈವ್ ಹಾಕ್ತೆ, ಸಿಕ್ಸ್ ಒಂದೇ, ಬಟ್ ಸೆವೆನ್ ಹಾಕಿದೆ. ನಿನಗೂ ಗೊತ್ತಿಲ್ಲ ಎಷ್ಟು ಹಾಕಿದ್ದೀನಿ ಅದು. ಸೆವೆನ್ ಸೆವೆನ್ ಹಾಕ್ದಾಗ ಏನಾಯ್ತಿದ್ದು? ಈಕ್ವಲ್ ಬಂತಾ? ಈ ರೀತಿ ನಮಗೆ ಗೊತ್ತಿರಲ್ವಲ್ಲ, ಬಟ್ ಅದಕ್ಕೊಂದು ವ್ಯಾಲ್ಯೂ ಇತ್ತು. ಇಲ್ಲಿ ಗೊತ್ತಿರಲಿಲ್ಲ ತಾನೇ ನಮ್ಗೆ ಎಷ್ಟಿತ್ತು ಅಂತ. ಎಷ್ಟು ವ್ಯಾಲ್ಯೂ ಇತ್ತು ಇದಕ್ಕೆ? ಎಷ್ಟು ಹಾಕಿರೋದು? ಸೆವೆನ್ ಹಾಕಿದ್ದು. ಇವ್ನು ಸೆವೆನ್ ಹಾಕಿದ್ಮೇಲೆ ಈಕ್ವಲ್ ಬಂತು ತಾನೆ. ಈ ರೀತಿ ನಮಗೆ ಗೊತ್ತಿರಲ್ಲ ಅದು ವ್ಯಾಲ್ಯೂ ಎಷ್ಟಿರುತ್ತೆ ಅಂತ, ಬಟ್ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ವ್ಯಾಲ್ಯೂ ಬರ್ತಾ ಇರುತ್ತೆ depending upon situation. Last time ಮಾಡ್ದಲ್ಲಮ್ಮ ಇಂಪಾನ, ನೀನು ಎಷ್ಟು ಹಾಕಿದ್ದಮ್ಮ? ಫೈವ್ ಹಾಕಿದ್ದೆ ಅಲ್ವಾ ಲಾಸ್ಟ್ ಟೈಮ್ ಮಾಡಿದಾಗ? ಈಗ ಎಷ್ಟು ಹಾಕಿದ್ದ ಇವನು? ಸೆವೆನ್. ಚೇಂಜ್ ಆಗ್ತಿದೆ ವ್ಯಾಲ್ಯೂ. ಈ ರೀತಿ ಚೇಂಜ್ ಆಗ್ತಿರುತ್ತಲ್ಲ ವ್ಯಾಲ್ಯೂಗಳು, ಅವನ್ನ ನಾವು ಚರಾಕ್ಷರ ಅಂತ ಹೇಳ್ತೀವಿ. ಎಂತ ಹೇಳ್ತೀವಿ? ಚರಾಕ್ಷರ. ಅಂದ್ರೆ ಇಂಗ್ಲೀಷಲ್ಲಿ ವೇರಿಯಬಲ್ ಅಂತೀವಿ. ಏನಂತ ಹೇಳ್ತೀವಿ? ವೇರಿಯಬಲ್. ಒಂದರಿಂದ ಐವತ್ತರವರೆಗೂ ಬರ್ಸಿದ್ದೀನಿ, ಜಾಸ್ತಿನೂ ಬರ್ಸ್ಬೋದು, ಇಷ್ಟೇ ಬರ್ಸ್ಬೇಕು ಅಂತ ಏನಿಲ್ಲ, ಲಿಮಿಟ್ ಏನಿಲ್ಲ. ಈಗ ಒಂದರಿಂದ ಐವತ್ತರವರೆಗೂ ಸಂಖ್ಯೆ ಬರ್ಸಿದ್ದೀನಿ. ನಿಮ್ಮ ಮನಸ್ಸಲ್ಲಿ ಒಂದು ಸಂಖ್ಯೆ ಇಟ್ಕೊಂಡಿದ್ದೀರಾ, ಯಾರಿಗೂ ಹೇಳಿಲ್ಲ ತಾನೆ? ಯಾರಿಗೂ ಗೊತ್ತಿಲ್ಲ ಅದು. ಇಷ್ಟೇ ಅಂತ ಹೇಳಕ್ಕಾಗಲ್ಲ. ಇಷ್ಟೇ ಅಂತ ಹೇಳ್ಬೋದಾ? ಹೇಳಕ್ಕಾಗುತ್ತಾ? ಹೇಳಕ್ಕಾಗಲ್ಲ. ಬಟ್ ಒಂದು ಸಂಖ್ಯೆ ಅಂತೂ ಇದೆ, ಅದು ಒಂದು ಸಂಖ್ಯೆ ಅಂತೂ ಇದೆ. ಈಗ ಫಸ್ಟ್ ಹಾ ಬಾರಮ್ಮ ಭಾಗ್ಯಲಕ್ಷ್ಮಿ, ನೀನು ಯಾವುದೋ ಒಂದು ಸಂಖ್ಯೆ ಇಟ್ಕೊಂಡಿದ್ಯಲ್ವಾ? ಯಾರ್ಯಾರು ಗೊತ್ತಿದ್ಯಾ ಅದು? ಗೊತ್ತಿಲ್ಲ. ನೀನು ಯಾವ ಸಂಖ್ಯೆ ಇಟ್ಕೊಂಡಿದ್ಯಾ? ಪೀಸ್ ಆಫ್ ಚಾಕ್ ತಗೊಂಡು ಅದನ್ನ ರೌಂಡ್ ಮಾಡು. ತಡಿ ತಡಿ, ವೆಯ್ಟ್ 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 ತಡಿ. ಈಗ ಯಾವ ಸಂಖ್ಯೆ ಇಟ್ಕೊಂಡಿರೋ ಅಂತ ಯಾರಿಗಾರು ಗೊತ್ತಾ? ಗೊತ್ತಿಲ್ಲ ತಾನೆ? ಈ ರೀತಿ ಗೊತ್ತಿರಲ್ವಲ್ಲ ವ್ಯಾಲ್ಯೂಸು. ಈಗ ಗೊತ್ತಿಲ್ಲ ಅವಳ ಸಂಖ್ಯೆ ಯಾವ್ದು ಇಟ್ಕೊಂಡಳೆ ಅಂತ ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಲ್ಲ ತಾನೆ ವ್ಯಾಲ್ಯೂಸ್. ಈಗ ಅದನ್ನ ನಾವು ಚರಾಕ್ಷರ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಇಂಗ್ಲಿಷಲ್ಲಿ ವೇರಿಯಬಲ್. ಏನಂತ? ವೇರಿಯಬಲ್. ಇಂಗ್ಲಿಷಲ್ಲಿ ಅಂತ ಹೇಳ್ತೀವಿ ವೇರಿಯಬಲ್. ಕನ್ನಡದಲ್ಲಿ ಚರ.
ಆ ಸಂಖ್ಯೆ ಯಾವ್ದು ಅಂತ ಗೊತ್ತಿಲ್ಲ ತಾನೆ? ನಿಮ್ಗೆ ಯಾರು ಗೊತ್ತಿದ್ಯಾ? ಇಲ್ಲ. ಈಗ ಯಾವ್ದು ಅಂತ ಅವ್ರು ಬರೀತಾರೆ, ರೌಂಡ್ ಮಾಡ್ತಾಳೆ. ಮಾಡಪ್ಪ, ಯಾವ್ದು ರೌಂಡ್? ಯಾವ್ದದು? Forty two. ಈಗ ಗೊತ್ತಾಯ್ತು ನಿಮ್ಗೆ ಅವಳು ಯಾವ ಸಂಖ್ಯೆ ಇಟ್ಕೊಂಡಿರೋದು? ಫಾರ್ಟಿ ಟೂ ಅಂದ್ರೆ ಒಂದು ನಂಬರ್ ತಾನೇ ಅದು. ಹಿಂಗಿದ್ರೆ ಫಾರ್ಟಿ ಟೂ ಅನ್ನೋದು ಒಂದು ನಂಬರ್ ತಾನೇ, ಫಿಕ್ಸ್ಡ್ ಅದು. ಚೇಂಜ್ ಆಗುತ್ತಾ? ನಲ್ವತ್ತೆರಡು ಚೇಂಜ್ ಆಗುತ್ತಾ? ಹಿಂಗಿದ್ರೆ ಅದನ್ನ ನಾವು ಸ್ಥಿರಾಂಕ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಇಂಗ್ಲಿಷಲ್ಲಿ ಕಾನ್ಸ್ಟೆಂಟ್ ಅಂತ ಹೇಳ್ತೀವಿ. ಫಸ್ಟ್ ಅವಳು ಅನ್ಕೊಂಡಿದ್ದು ನಮಗೆ ಗೊತ್ತಿರ್ಲಿಲ್ವಲ್ಲ, ಆಗೇನಾಗಿರ್ತದೋ ಚರಾಕ್ಷರ. ಅವಳು ಇಟ್ಕೊಂಡಿರೋದು ಇಷ್ಟದೇ ನಂಬರ್ ಅಂತ ಗೊತ್ತಾಗದಾಗ ಸ್ಥಿರಾಂಕ. ಏನಂತ ಆಗುತ್ತೆ? ಸ್ಥಿರಾಂಕ. ಇಂಗ್ಲಿಷಲ್ಲಿ ಕಾನ್ಸ್ಟೆಂಟ್. ಚರಾಕ್ಷರ ಅಂತ ಇಂಗ್ಲಿಷಲ್ಲಿ ವೇರಿಯಬಲ್. ಏನದು? ಫಸ್ಟ್ ಅವಳು ಎಷ್ಟು ಇಟ್ಕೊಂಡಿ ಅಂತ ಗೊತ್ತಿಲ್ಲದ ಹೋದಾಗ ಅದೇನಾಗಿರುತ್ತೆ? ವೇರಿಯಬಲ್. ಇಷ್ಟೇ ಅಂತ ಗೊತ್ತಾದ್ಮೇಲೆ ಸ್ಥಿರಾಂಕ. ಕರೆಕ್ಟಾ? ನೆಕ್ಸ್ಟ್ ಯಾವ ನಂಬರ್ ಇಟ್ಕೊಂಡೆ ಅಂತ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಹಂಗಾರೆ ಗೊತ್ತಿಲ್ಲದವ್ರು ಏನಂತ ಅದು ನಿರ್ದಿಷ್ಟ ಬೆಲೆ ಇಲ್ಲ, ಈಗ ಎಷ್ಟು ಆರ ಆಗ್ಬೋದು ತಾನೆ? ಹಂಗಿದ್ರೆ ಏನಂತ ಹೇಳ್ಬೋದು ನಾವು ಅಂತ ಹೇಳಿದೀನಿ? ಚರಾಕ್ಷರ. ನಿರ್ದಿಷ್ಟವಾದ ಬೆಲೆ ಗೊತ್ತಿಲ್ಲ ತಾನೆ? ನಿರ್ದಿಷ್ಟವಾದ ಬೆಲೆ ಗೊತ್ತಿದ್ಯಾ ಇಷ್ಟು ಅಂತ? ಬೆಲೆ ಗೊತ್ತಿಲ್ಲ ಅಂದ್ರೆ ಏನಂತ ಹೇಳ್ಬೋದು ಅಂತ ಹೇಳಿದೀನಿ ನಾನು ಅದನ್ನ? ಚರಾಕ್ಷರ. ಇಂಗ್ಲಿಷಲ್ಲಿ ವೇರಿಯಬಲ್. ಈಗ ಒಂದು ರೌಂಡ್ ಮಾಡ್ ಮಾಡಪ್ಪ ರೌಂಡು. ಯಾವ್ದು ಇಟ್ಕೊಂಡಿದ್ದೆ ನಿನ್ ನಂಬರು? ಎಷ್ಟು ಇಟ್ಕೊಂಡಿದ್ದವನು? ಟ್ವೆಂಟಿ ನೈನ್ ಅಂದ್ರೆ ಎಂತ ನಂಬರ್ ಆಗುತ್ತದು? ಸ್ಥಿರಾಂಕ. ಫಿಕ್ಸ್ಡ್ ನಂಬರ್ ತಾನೆ? ಗೊತ್ತಾಯ್ತಾ? ಚರಾಕ್ಷರ ಅಂದ್ರೆ ಹಂಗಾರೆ ಏನಂತ ಹೇಳ್ತೀರಾ? ಏ ಗಲಾಟೆ ಮಾಡ, ನೀವು ಯಾವ ಇಟ್ಕೊಂಡಿದ್ದ ರೌಂಡ್ ಮಾಡ್ಬೇಕು.